Hello friends, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲ ತುಂಬ ಚೆನ್ನಾಗಿ ಹಬ್ಬ ಆಚರಿಸಿದಾರ ಅಂದ್ಕೊಂಡಿದ್ದೀನಿ. ಗೌರಿ ಗಣೇಶ ಹಬ್ಬ ಹೇಗೆಲ್ಲ ಆಚರಿಸಿದ್ರೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಮ್ಮ ಕಡೆ ನೈವೇದ್ಯಕ್ಕೆ ಏನೆಲ್ಲ ಮಾಡಿದ್ದೀನಿ, ನಮ್ಮ ಮನೆ ಗಣಪತಿ ಏನೆಲ್ಲ ನೈವೇದ್ಯ ಹಿಡಿದಿದ್ದೀನಿ ಅಂತ ನೋಡೋಣ ಬನ್ನಿ. ಈ ಥರ ಕಡುಬು ನೀವು ಎಲ್ಲಿ ತೊ ನೋಡಿಲ್ಲ ಅನ್ಕೋತೀನಿ. ಅಷ್ಟು ಮಸ್ತಾಗಿರೋ ಕಡುಬು ನೈವೇದ್ಯ ಮಾಡಿದ್ದೆ. ಈ ವಿಡಿಯೋ ಪೂರ್ತಿ ನೋಡಿ ಗೊತ್ತಾಗುತ್ತೆ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರು ಹೊಸಬ್ರು ಇದ್ದರೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬಾ ಸ್ಪೆಷಲ್ಲಾಗಿ ನೈವೇದ್ಯ ಮಾಡಿದ್ದೆ, ತುಂಬ ರುಚಿಯಾಗಿ ಮತ್ತು ತುಂಬ ಈಸಿಯಾಗಿ ಕೆಲವೇ ನಿಮಿಷಗಳಲ್ಲಿ ಮಾಡ್ಕೋಬೋದು. ಏನೇನು ಮಾಡಿದ್ದೀನಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಕಡಲೆಕಾಳು ಒಂದು ಬೌಲಷ್ಟು ನಾನು ಎರಡು ಕಪ್ ಇದೆ, ಎರಡು ಕಪ್ಪಷ್ಟು ಕಡಲೆಕಾಳು ನಾನು ರಾತ್ರಿಯೇ ಓವರ್ ನೈಟು ನೆನೆ ಹಾಕಿದ್ದೆ. ಯಾಕಂದರೆ ನೆನೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಐದು ಗಂಟೆ ಆರು ಗಂಟೆ ನೆನೆ ಹಾಕಿದ್ರೆ ಸರಿ ಬರೋಲ್ಲ, ಕಡಲೆಕಾಳು ತುಂಬ ಗಟ್ಟಿ ಇರುತ್ತೆ. ರಾತ್ರಿನೇ ನೆನೆ ಹಾಕಿದ್ದೆ. ಬೆಳಿಗ್ಗೆ ನೋಡಿ ನೈವೇದ್ಯಕ್ಕೆ ನಾನು ನೀರೆಲ್ಲ ತೆಗೆದ್ಬಿಟ್ಟು ಒಂದು ಕುಕ್ಕರಲ್ಲಿ ಒಂದು ವಿಸಲ್ಲು ಚೆನ್ನಾಗಿ ಕಡಲೆಕಾಳು ಉಪ್ಪು ಹಾಕಿಬಿಟ್ಟು ಒಂದು ಕೂ ಕೂಗು ಕೂಗಿಸ್ಕೋತಾ ಇದ್ದೀನಿ. ಒಂದು ವಿಸಿಲ್ ಕೂಗಿಸಿದ್ರೆ ಸಾಕಾಗುತ್ತೆ. ಎರಡು ಮೂರು ಕೂಗಲು ಕೂಗಿಸಿದ್ರೆ ಏನಾಗುತ್ತೆ, ವಿಸಿಲು ಜಾಸ್ತಿ ಸಾಫ್ಟ್ ಆಗಿಬಿಡುತ್ತೆ ಮತ್ತು ಉಸುಳಿ ಮಾಡುವಾಗ ಕಟ್ ಕಟ್ ಆಗುತ್ತೆ. ಅದಕ್ಕೆ ಒಂದೇ ಒಂದು ವಿಸಿಲ್ ಹೊಡೆಸ್ಬೇಕು. ನೋಡಿ, ಸ್ವಲ್ಪ ನೀರು ಹಾಕಿ ಕಡಲೆಕಾಳಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಒಂದು ವಿಸಲ್ಲು ಕೂಗಿಸ್ಕೊಂಬನ್ನಿ. ನೋಡಿ, ಚೆನ್ನಾಗಿ ತೊಳ್ಕೊಬೇಕು, ತೊಳ್ಕೊಂಡು ನೆನೆ ಹಾಕಬೇಕು. ಕಡಲೆಕಾಳು ಎಲ್ಲ ಧೂಳೆಲ್ಲ ಇರುತ್ತೆ, ತೂತಿರುತ್ತೆ, ಗಲೀಜಿರುತ್ತೆ, ನೋಡಿಕೊಂಡು ಕಡಲೆಕಾಳು ನೆನೆ ಹಾಕಿ ಒಂದು ವಿಸಲು ಕೂಗಿಸ್ಕೊಂಬನ್ನಿ. ಕಡಲೆಕಾಳು ಉಸುಳಿಗೆ ಒಂದೇ ಒಂದು ವಿಸಲ್ಲು ಕೂಗಿಸ್ಕೋಬೇಕು ಫ್ರೆಂಡ್ಸ್. ಅಂದ್ರೇ ಪರ್ಫೆಕ್ಟ್ ಆದ ಕಡಲೆಕಾಳು ಉಸುಳಿ ರೆಡಿ ಆಗುತ್ತೆ. ನೋಡಿ, ಎಷ್ಟು ಸಾಫ್ಟ್ ಆಗಿಬಿಟ್ಟಿದೆ. ಇಷ್ಟಾದರೆ ಸಾಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ಕಡಲೆಕಾಳು. ಈಗ ಇದಕ್ಕೆ ಮಸಾಲೆ ರುಬ್ಕೊಳ್ಳೋಣ ಒಂದು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ, ನಾಲ್ಕರಿಂದ ಐದು ಎಲೆ, ಒಂದು ಒಂದು ಎರಡು ಮೂರು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ ಕಟ್ ಮಾಡಿ, ಮತ್ತು ಕಾಯಿ ಒಂದು ಅರ್ಧ ಕಪ್ಪಷ್ಟು ಹಸಿ ಕಾಯಿ ತೊಗೊಂಡಿದ್ದೀನಿ. ಫ್ರೆಶ್ ಆಗಿರೋ ಕಾಯಿ ತಗೊಳ್ಳಿ, ಚೆನ್ನಾಗಿರುತ್ತೆ. ಖಾರಕ್ಕೆ ನಿಮ್ಗೆ ಎಷ್ಟು ಬೇಕಷ್ಟು ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಾನು ಮೂರು ಹಾಕ್ಕೊಂಡಿದ್ದೀನಿ ಇಷ್ಟು ಕಡಲೆಕಾಳಕ್ಕೆ. ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಬನ್ನಿ. ಶುಂಠಿ ಹಾಕೋದು ಮರಿಬೇಡಿ, ಯಾಕಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ ಕಡಲೆಕಾಳು. ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಏನು ಹಾಕೋಬೇಡಿ ನೈವೇದ್ಯಕ್ಕೆ. ನಾನು ಎಲ್ಲನೂ ಅಡುಗೆ ಇವತ್ತು ಈರುಳ್ಳಿ ಬೆಳ್ಳುಳ್ಳಿ ಇರ್ದೇ ಮಾಡ್ತಾಯಿರೋದು. ಈ ಥರ ತರಿ ತರಿಯಾಗಿ ರುಬ್ಕೊಂಬಂದ ತಕ್ಷಣ ಒಂದು ಪ್ಯಾನಿಗೆ ಒಗ್ಗರಣೆ ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ ಮತ್ತು ಕೆಂಪು ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕ್ಕೊಂಡು ಸ್ವಲ್ಪ ಕೈ ಆಡಿಸಿ, ಸ್ವಲ್ಪ ಹಿಂಗಿದ್ರೆ ಹಾಕ್ಕೊಳ್ಳಿ. ನೈವೇದ್ಯಕ್ಕೆ ಇಂಗು ಮತ್ತು ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಬಳಸೋದಿಲ್ಲ ನೋಡಿ, ನೀವು ಹಾಕಿದ್ರೆ ಹಾಕೋಬಹುದು. ಈಗ ರುಬ್ಕೊಂಡಿರೋ ಮಸಾಲೆ ಎಲ್ಲ ಈ ಪ್ಯಾನ್ಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ಟೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ನೈವೇದ್ಯ ಇರುತ್ತಲ್ವ, ಟೇಸ್ಟ್ ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ನೋಡ್ಕೊಳ್ಳಿ ಅಂದಾಜು ಮೇಲೆ. ಉಪ್ಪು ಹಾಕಿರ್ತೀವಿ, ನೀರೆಲ್ಲ ಹೋಗಿರುತ್ತಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋಬೇಕಾಗತ್ತೆ.
ನೀರೆಲ್ಲ ಜಾನಿರ್ತೀವಲ್ಲ ಕಡಲೆಕಾಳು, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕೈ ಆಡಿಸ್ಕೊಳ್ಳಿ. ಆಮೇಲೆ ಕಡಲೆಕಾಳೆಲ್ಲ ನೀರೆಲ್ಲ ತೆಗೆದು ಕಡಲೆಕಾಳು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೊಂದು ಕಡಲೆಕಾಯಿಗೂ ಮಸಾಲೆನ ಹಿಡ್ಕೋಬೇಕು, ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಕಡಲೆಕಾಳು ಉಸ್ಲಿ ಒಂದು ಸಲ ಟ್ರೈ ಮಾಡಿ, ಯಾಕಂದರೆ ಒಂಥರ ಸ್ಪೆಷಲಾಗಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಕ್ಯಾರೆಟ್ ತುರಿ ಎಲ್ಲ ಹಾಕಿ ಮಾಡ್ತಾಯಿದ್ದೀನಿ, ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಎಲ್ಲರೂ ಕ್ಯಾರೆಟ್ ತುರಿ ಹಾಕಲ್ಲ, ನಾನು ಕ್ಯಾರೆಟ್ ತುರಿ ಹಾಕ್ತಿದ್ದೀನಿ. ಮನೇಲೆಲ್ಲ ತಿಂತಾರಲ್ವ ಮಕ್ಕಳು, ಸ್ವಲ್ಪ ರುಚಿಯಾಗಿ ಹೆಲ್ದಿಯಾಗಿರಲಿ ಅಂತಂದು. ತುಂಬ ಪ್ರೋಟೀನ್ ಇರೋ ಇದು ಕಡಲೆಕಾಳು ಉಸ್ಲಿ ತುಂಬ ಚೆನ್ನಾಗಿರುತ್ತೆ. ಮಕ್ಕಳೆಲ್ಲ ಬಟ್ಲಲ್ಲಿ ಹಾಕೊಂಡು ಹಾಗೆ ತಿಂತಾ ಇರ್ತಾರೆ. ನೀವು ಇದಕ್ಕೂ ಚೆಂದ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ತುಂಬ ಈ ಥರ ಒಂದು ಸಲ ಮಾಡಿ ನೋಡಿ. ಸ್ವಲ್ಪ ನಿಂಬೆಹಣ್ಣು ರಸ ಹಾಕೊಳ್ಳಿ, ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಕೊಂಡು ಗ್ಯಾಸ್ ಆಫ್ ಮಾಡಿದ್ಮೇಲೆ ಹಾಕ್ಕೊಳ್ಳಿ. ತುಂಬಾ ರುಚಿ, ಹುಳಿ ಹುಳಿ ಖಾರ ಖಾರ ಉಪ್ಪು ಉಪ್ಪು ಚೆನ್ನಾಗಿರುತ್ತೆ. ಕ್ಯಾರೆಟೆಲ್ಲ ಹಾಕಿರ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಉಸ್ಲಿ ಮಾಡಿ ನೋಡಿ. ನೈವೇದ್ಯಕ್ಕಲ್ಲದೆ ನಾವು ದಿನಾಲೂ ಒಂದು ಎರಡು ದಿನಕ್ಕೆ ಎರಡು ದಿನಕ್ಕೆ ಈ ಥರ ಮಾಡಿಕೊಟ್ರೆ ಮಕ್ಕಳು ಆರೋಗ್ಯವಾಗಿ ಬೆಳೀತಾರೆ. ತುಂಬ ಒಳ್ಳೆಯದು, ತುಂಬ ಶಕ್ತಿಯುತ ಆಹಾರ ಇದು. ನೋಡಿ ಎಷ್ಟು ಮಸ್ತಾಗಿದೆ ಅಲ್ವಾ, ತುಂಬ ಘಮ್ ಅಂತ ಇತ್ತು, ತುಂಬ ರುಚಿಯಾಗಿ ಬಂದಿದೆ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ತಿಳಿಸಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ನೋಡಿ, ಇಲ್ಲಿ ನಾನು ಕಡುಬಿಗೆ ಬಳಗೆ ಹೂರಣನ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಚಮಚದಷ್ಟು ಗಸಗಸೆ ಹಾಕ್ಕೊಂಡಿದ್ದೀನಿ ನಾನು ಪ್ಯಾನಿಗೆ. ಒಂದು ಚಮಚದಷ್ಟು ಬಿಳಿ ಎಳ್ಳು ಹಾಕೋತಾ ಇದ್ದೀನಿ. ಮತ್ತು ಒಂದು ಸೋಪು ಹಾಕೋತಾ ಇದ್ದೀನಿ. ಒಂದು ಚಮಚದಷ್ಟು ಸೋಂಪು, ದಪ್ಪ ಸೋಂಪು ಹಾಕ್ಕೊಳ್ಳಿ, ಸಣ್ಣ ಸೋಂಪು ಹಾಕೋಬೇಡಿ. ದಪ್ಪ ಸೋಂಪು ಹಾಕ್ಕೊಂಡು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳಿ. ಹಾಗೆ ಡೈರೆಕ್ಟು ಕೊಬ್ಬರಿಯಲ್ಲಿ ಬೆಲ್ಲದಲ್ಲಿ ಹಾಕಿದ್ರೆ ಚೆನ್ನಾಗಿರಲ್ಲ, ಕಚ್ ಕಚ್ಚಿರುತ್ತೆ. ಅದಕ್ಕೆ ಸ್ವಲ್ಪ ಹುರ್ಕೊಂಡು ಈಗ ನೋಡಿ ಅರ್ಧ ಕಪ್ಪಷ್ಟು ನಾನು ಈ ಈ ಬೌಲಲ್ಲಿ ಅರ್ಧ ಬೌಲಷ್ಟು ಒಣ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಮತ್ತು ಹಸಿ ಕೊಬ್ಬರಿನೂ ಒಂದು ಅರ್ಧ ಕಪ್ಪಷ್ಟು ಹಾಕೋತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಈ ಥರ ಟ್ರೈ ಮಾಡಿ, ತುಂಬ ಸಖತ್ತಾಗಿರುತ್ತೆ. ಮತ್ತು ಒಂದು ಕಪ್ಪಷ್ಟು ಕೊಬ್ಬರಿ, ಒಣ ಕೊಬ್ಬರಿ ಆದಮೇಲೆ ಅದಕ್ಕೆ ಒಂದೂವರೆ ಕಪ್ಪಷ್ಟು ನಾನು ಬೆಲ್ಲ ಹಾಕೋತಾ ಇದ್ದೀನಿ. ರುಚಿ ನಿಮ್ಮ ಮನೇಲಿ ಎಷ್ಟು ನೋಡಿ ತಿಂತಾರೆ ನೋಡ್ಕೊಳ್ಳಿ. ನಿಮ್ಗೆ ಎಷ್ಟು ರುಚಿ ಭಾಳ ತಿಂತಿದ್ರೆ ಇನ್ನೊಂದು ಅರ್ಧ ಕಪ್ಪು ಆ್ಯಡ್ ಮಾಡ್ಕೋಬೋದು. ಮೀಡಿಯಮ್ ಆಗಿರ್ಬೇಕಂದ್ರೆ ಒಂದು ಕಪ್ ಒಂದು ಬೌಲ್ ಕೊಬ್ಬರಿಗೆ ಒಂದೂವರೆ ಕಪ್ಪಷ್ಟು ಬೆಲ್ಲ ಸಾಕಾಗುತ್ತೆ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರಿನ ಅಂಶ ಬಿಡಬೇಕು ಬೆಲ್ಲದಲ್ಲಿ. ಈಗ ನೋಡಿ ಒಂದು ಹತ್ತು ಬಾದಾಮನ್ನ ಕ್ರಷ್ ಮಾಡ್ಕೊಂಡಿದ್ದೀನಿ. ಬಾದಾಮ್ ಕ್ರಷ್ ಅಲ್ಲಿ ಚೆನ್ನಾಗಿ ಕ್ರಷ್ ಮಾಡಿಕೊಂಡು ಕಟ್ ಮಾಡಿ ಹಾಕಿದ್ದೀನಿ ಬಾದಾಮು. ಸ್ವಲ್ಪ ಒಂದು ಚಮಚದಷ್ಟು ಏಲಕ್ಕಿ ಪುಡಿ ಹಾಕೋತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರಿನ ಅಂಶ ಬಿಟ್ಟು ಮೆತ್ತಗಾಗಬೇಕು. ಒಣ ಕೊಬ್ಬರಿ ಮತ್ತು ಹಸಿ ಕೊಬ್ಬರಿ ಎರಡೂ ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಸ್ವಲ್ಪ ತಳ ಬಿಟ್ಕೊಂಡಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಮುಚ್ಚಿ ಇಡಬೇಕು. ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಈ ಥರ ಒಂದು ಸಲ ಕಡುಬು ನೀವು ಮಾಡ್ಕೊಂಡು ನೋಡಿ. ಮೋದಕನೂ ಮಾಡ್ಕೋಬೋದು, ಕಡುಬುನು ಮಾಡ್ಕೋಬೋದು.
ಈಗ ನೋಡಿ, ಒಂದು ಪ್ಯಾನ್ ಒಂದು ಬ ಪಾತ್ರೆ ಇಟ್ಟಿದ್ದೀನಿ ಗ್ಯಾಸ್ ಮೇಲೆ. ಅದಕ್ಕೆ ಎರಡು ಕಪ್ ಆಗೋಷ್ಟು ನೀರು ಹಾಕೋತಾ ಇದ್ದೀನಿ. ನೀವು ಅಕ್ಕಿ ಹಿಟ್ಟಲ್ಲಿ ಮಾಡ್ತಿರೋದು, ನಾನು ಗೋಧಿ ಹಿಟ್ಟಲ್ಲಿ ಮಾಡ್ತಿರೋದಿಲ್ಲ, ಅಕ್ಕಿ ಹಿಟ್ಟಲ್ಲಿ ಕಡುಬು ಮಾಡ್ತಾಯಿದ್ದೀನಿ. ಎರಡು ಕಪ್ ಅಕ್ಕಿ ಹಿಟ್ಟಿಗೆ ನಾವು ಎರಡೂವರೆ ಕಪ್ಪಷ್ಟು ನೀರು ತೊಗೋಬೇಕಾಗತ್ತೆ. ನೋಡಿ, ಎರಡು ಕಪ್ಪು ನೀರು ಹಾಕ್ಕೊಂಡಿದ್ದೀನಿ. ಈ ಅಳತೆಯಲ್ಲಿ ಎರಡು ಕಪ್ ನೀರು ಹಾಕಿದ್ದೀನಿ. ಅರ್ಧ ಕಪ್ಪಷ್ಟು ನಾನು ಹಾಲು ಹಾಕ್ತಾಯಿದ್ದೀನಿ. ತುಂಬ ಸಾಫ್ಟಾಗಿ ಮತ್ತು ತುಂಬ ರುಚಿಯಾಗಿ ಬರುತ್ತೆ ಈ ಥರ ಕಡುಬು ಮಾಡಿದ್ರೆ. ನೋಡಿ, ಅರ್ಧ ಕಪ್ಪಷ್ಟು ಹಾಲು, ಎರಡು ಕಪ್ಪಷ್ಟು ನೀರು, ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದ್ದ ಮೇಲೆ ಅಕ್ಕಿ ಹಿಟ್ಟು ಹಾಕೋಬೇಕಾಗತ್ತೆ. ಎರಡೇ ಕಪ್ ಅಕ್ಕಿ ಹಿಟ್ಟಿಗೆ ನಾನು ಎರಡೂವರೆ ಕಪ್ಪಷ್ಟು ನೀರು, ಅಂದರೆ ಒಂದು ಎರಡು ಕಪ್ಪಷ್ಟು ನೀರು, ಒಂದು ಅರ್ಧ ಕಪ್ಪಷ್ಟು ಹಾಲು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟೆಲ್ಲ ಇರಬಾರ್ದು, ಹಿಟ್ಟೆಲ್ಲ ಚೆನ್ನಾಗಿ ಹಸಿ ಹಿಟ್ಟೆಲ್ಲ ಹೋಗಿ ಚೆನ್ನಾಗಿ ತೇವ ಹಿಡ್ಕೋಬೇಕು. ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಸಾಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಏನಾಗುತ್ತೆ, ಹಬೆಯಲ್ಲಿ ಸ್ವಲ್ಪ ಬೇಯಿಸ್ಬಿಟ್ರೆ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಕಡುಬು. ಒಂದು ಸಲ ಈ ಹಾಲು ಹಾಕಿ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಘಮ್ ಅಂತ ಇರುತ್ತೆ ಕಡುಬು, ತುಂಬ ಸಖತ್ತಾಗಿರುತ್ತೆ. ನೋಡಿ, ನಿಧಾನಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಕೈಯಿಂದ ಒತ್ತಿ ಒತ್ತಿ ಮಿಕ್ಸ್ ಮಾಡ್ಕೊಂಡ್ರೆ ಏನಾಗುತ್ತೆ, ಹಸಿ ಹಿಟ್ಟೆಲ್ಲಿ ಇರಬಾರ್ದು, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿರಬೇಕು. ನೋಡಿ, ಈಗ ಒಂದು ಹತ್ತು ನಿಮಿಷ ಮುಚ್ಚಿಡಿ. ಚೆನ್ನಾಗಿ ಹಬೆಯಲ್ಲಿ ಅದು ಅರಳಬೇಕು. ಚೆನ್ನಾಗಿ ಹತ್ತು ನಿಮಿಷ ಆದಮೇಲೆ ನೋಡಿ, ಒಂದು ಪರಾತಿಗೆ ಹಾಕ್ಕೊಂಡು ಚೆನ್ನಾಗಿ ತಿಕ್ಕಿ ತಿಕ್ಕಿ ಚೆನ್ನಾಗಿ ಹಿಟ್ಟನ್ನ ನಾದ್ಕೋಬೇಕಾಗತ್ತೆ. ನೋಡಿ, ಇಷ್ಟು ಬಿಸಿಯಾಗಿದೆ ನೋಡಿ. ಸ್ವಲ್ಪ ಸ್ವಲ್ಪ ಕೈಗೆ ಆದರೆ ನೀವು ಸ್ವಲ್ಪ ನೀರು ಹಚ್ಕೊಂಡು ಚೆನ್ನಾಗಿ ಮಿದ್ಕೋಬೋದು. ಸ್ವಲ್ಪನೂ ತಣ್ಣಗೆ ತಣ್ಣಗೆ ಆಗಬಾರ್ದು, ಬೇಗ ಬೇಗನೆ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಬಿಡಿ, ಅಂದರೆ ಕಡುಬು ಮಾಡೋಕ್ಕೆ ಚೆನ್ನಾಗಿರುತ್ತೆ. ನೋಡಿ, ತಿಕ್ಕಿ ತಿಕ್ಕಿ ಈ ಥರ ಕಲಿಸ್ಕೊಂಬಿಡಿ. ಸ್ವಲ್ಪ ಬಿಸಿ ಇದ್ದರೆ ಕೈಗೆ ನೀರು ಹಚ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಎಷ್ಟು ಚೆನ್ನಾಗಿ ಕಲಿಸ್ಕೊತೀರ ಕಡುಬು ಶೇಪ್ ಚೆನ್ನಾಗಿ ಬರುತ್ತೆ ಮತ್ತು ಸಾಫ್ಟಾಗಿರುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೆ ಇಟ್ರೂ ಕಡುಬು ಗಟ್ಟಿಯಾಗಲ್ಲ ಫ್ರೆಂಡ್ಸ್. ಈ ಥರ ಹಾಲು ಹಾಕಿ ಮಾಡಿ ತುಪ್ಪ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಈ ಥರ ಗಟ್ಟಿಯಾಗಿದ್ದರೆ ಚೆನ್ನಾಗಿರುತ್ತೆ ಮತ್ತು ಒಳಗೆ ಸಾಫ್ಟಾಗಿರುತ್ತೆ ಕಡುಬು. ಸ್ವಲ್ಪ ಮುಚ್ಚಿಟ್ಬಿಟ್ಟು ಎಷ್ಟು ಬೇಕಷ್ಟು ನೋಡಿಕೊಂಡು ಮಾಡ್ಕೊಳ್ಳಿ. ಈ ಥರ ನಾನು ಮೋದಕನ ಸಾಚೆ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಹಾಗೇನೂ ಕೈಯಿಂದ ಮಾಡ್ಕೋಬೋದು. ನೋಡಿ, ಈ ಥರ ಒತ್ತಿ ಒತ್ತಿ ಸೈಡಿಗೆಲ್ಲ ಹಿಟ್ಟನ್ನ, ಅಕ್ಕಿ ಹಿಟ್ಟನ್ನ ಚೆನ್ನಾಗಿ ಒಳಗೆ ಪ್ರೆಸ್ ಮಾಡಿ. ಶೇಪ್ ಬರಬೇಕಲ್ವ, ಒಳಗೆ ಗ್ಯಾಪ್ ಇರಬೇಕು, ಯಾಕಂದರೆ ಹೂರಣ ತುಂಬಕ್ಕೆ ಗ್ಯಾಪ್ ಇರಬೇಕು. ಅಷ್ಟು ನೀವು ಒತ್ತಬೇಕು ಬೆರಳಿನ ಸಹಾಯದಿಂದ. ಸೈಡಿಗೆಲ್ಲ ಹಿಟ್ಟನ್ನ ಸೈಡಿಗೆ ಮಾಡಿಕೊಂಡು ನಡುವೆ ಗ್ಯಾಪ್ ಇದ್ದಲ್ಲಿ ನೀವು ಹೂರಣ ಮಾಡ್ಕೊಂಡಿದ್ವಲ್ಲ ನಾವು ಕೊಬ್ಬರಿ ಹೂರಣ, ಅದನ್ನು ಹಾಕೋಬೋದು. ನೋಡಿ, ಹಾಕ್ಕೊಂಡು ಚೆನ್ನಾಗಿ ಪ್ರೆಸ್ ಮಾಡಿ ಒಳಗಡೆ ಹೋಗಬೇಕು. ಟೈಟಾಗಿ ಮಾಡಿದ್ರೆ ಏನಾಗುತ್ತೆ, ಚೆನ್ನಾಗಿ ಸ್ಟೀಮ್ ಮಾಡಿದ್ರೆ ಎಲ್ಲಿ ಬಿಟ್ಕೊಳ್ಳಲ್ಲ ಮತ್ತು ಚೆನ್ನಾಗಿರುತ್ತೆ. ನೋಡಿ, ಈ ಥರ ಹೂರಣನ ಕಡುಬುನ ರೆಡಿ ಮಾಡಿದ್ದೀನಿ. ನೋಡಿ, ಈ ಥರ ಕಡುಬು ಮಾಡ್ಕೋಬೋದು. ಅಕ್ಕಿ ಹಿಟ್ಟಿಂದ ಮಾಡ್ಕೋಬೋತಾರಲ್ವ, ಹಾಗೆಯೇ ಗೋಧಿ ಹಿಟ್ಟಿಂದ ಮಾಡ್ಕೋಬೋದು. ಗೋಧಿ ಹಿಟ್ಟನ್ನ ಅದ್ಬಿಟ್ಟು ಅದೇ ಶೇಪಲ್ಲೂ ಮಾಡ್ಕೋಬೋದು. ನೋಡಿ, ನಿಮ್ಗೆ ಯಾವುದು ಈಸಿ ಇರುತ್ತೆ ಅದು ಮಾಡಿ. ಈ ಥರ ನಾವು ನಾನು ಗೋಧಿ ಹಿಟ್ಟಿನ ಕಡುಬುನು ಮಾಡಿದ್ದೆ, ನಾವು ವಿಡಿಯೋ ಇದೆ, ಹೋಗಿ ನನ್ನ ಚಾನಲಲ್ಲಿ ಚೆಕ್ ಮಾಡಿ.
ನೋಡಿ, ಈ ಥರ ಮಾಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಸಖತ್ತಾಗಿ ಬಂದಿದೆ. ಹಿಟ್ಟನ್ನ ಹದ ಚೆನ್ನಾಗಿದ್ದರೆ ಕಡುಬು ಬೇಗ ಬೇಗನೆ ಚೆನ್ನಾಗಿ ಬರುತ್ತೆ ಮೋದಕ ಕಡುಬು. ನಾನು ಇಲ್ಲಿ ಅರಿಶಿಣ ಎಲೆ ತೊಗೊಂಡಿದ್ದೀನಿ, ಗಮ್ಮಂತ ಇರುತ್ತೆ ನೋಡಿ. ಕಡುಬಿಗೆಲ್ಲ ಅರಿಶಿಣ ಎಲೆ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು, ಹೆಲ್ತಿಗೂ ಒಳ್ಳೆಯದು, ನೋಡೋಕ್ಕೂ ಚೆಂದ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು, ಸ್ಮೆಲ್ಲು ಚೆನ್ನಾಗಿ ಬರ್ತಾ ಇರುತ್ತೆ. ಈ ಥರ ಸ್ಟೀಮ್ ಮಾಡಿ ಕೆಳಗೆ ಇಡ್ಲಿ ಪಾತ್ರೆ ಇಟ್ಕೊಂಡು ಸ್ಟೀಮರ್ ಇಡ್ತಾಯಿದ್ದೀನಿ. ಮೇಲೆ ಮುಚ್ಚಿ ಒಂದು ಹತ್ತು ಹದಿನೈದು ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಈಗ ನೋಡಿ ಕಡುಬು ಮಾಡ್ತಾಯಿದ್ದೀನಿ. ನಿಮ್ಮ ಕಡೆ ಕರ್ಚಿಕಾಯಿ ಮೋಡಿದರೆ ಅದರಲ್ಲೂ ಮಾಡ್ಕೋಬೋದು. ನನ್ನ ಹತ್ರ ಕರ್ಚಿಕಾಯಿ ಮೋಡಿಲ್ಲ, ಅದಕ್ಕೆ ನಾನು ಹಿಂಗೆ ಕೈಯಲ್ಲಿ ತಟ್ಟಿ ಮಾಡ್ಕೋತಾ ಇದ್ದೀನಿ. ನೋಡಿ, ಅರಿಶಿಣ ಎಲೆಯಲ್ಲಿ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಬೇಕಷ್ಟು ಹೂರಣ ಹಾಕ್ಕೊಂಡು ಮಡಚಿ ನೀವು. ಜಾಸ್ತಿ ಆದರೆ ಹೂರಣ ತಕ್ಕೊಳ್ಳಿ, ಯಾಕಂದರೆ ಹೊರಗೆ ಬಂದುಬಿಡುತ್ತೆ. ಸ್ಟೀಮ್ ಮಾಡುವಾಗೆಲ್ಲ ನೀರು ನೀರಾಗ್ಬಿಡುತ್ತೆ. ಎಷ್ಟು ಹಿಡಿಯುತ್ತೆ ಅಷ್ಟು ಕಡುಬಿನಲ್ಲಿ ಹಾಕ್ಕೊಳ್ಳಿ. ಈ ಥರ ಮಾಡ್ಕೊಳ್ಳಿ. ಸೈಡಿಗೆಲ್ಲ ಪ್ರೆಸ್ ಮಾಡಿಬಿಡಿ. ಇದೇನು ಬಿಚ್ಕೊಳ್ಳಲ್ಲ, ಅದೇನು ಎಣ್ಣೆಲಿ ಹಾಕಲ್ವಲ್ಲ, ಅದಕ್ಕೆ ನಾವು ಸ್ಟೀಮ್ ಮಾಡ್ತಾಯಿದ್ದೀವಲ್ಲ, ಸ್ವಲ್ಪ ಪ್ರೆಸ್ ಮಾಡಿ ಮುಚ್ಕೊಂಬಿಡಿ ಬಾಯಿಯೆಲ್ಲ. ನೋಡಿ, ಅಷ್ಟು ಮಸ್ತಾಗಿ ಕಡುಬು ರೆಡಿ ಆಯಿತು. ನಿಂಬಲ್ಲಿ ಕರ್ಚಿಕಾಯಿ ಮಾಡಿದರೆ ಅದರಲ್ಲೂ ಮಾಡ್ಕೋಬಹುದು. ಈ ಥರ ಅರಿಶಿಣ ಎಲೆ ಮೇಲೆ ಕಡುಬು ಮಾಡಿ ಫ್ರೆಂಡ್ಸ್, ನೈವೇದ್ಯಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ಥರ ಎಲ್ಲನೂ ಕಡುಬು ಎಲೆಯಲ್ಲಿ ಮಾಡಿಕೊಂಡು ಈ ಥರ ಸ್ಟೀಮ್ ಮಾಡಿದ್ರೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಸ್ಟೀಮ್ ಮಾಡಿ ಸಖತ್ ಸಾಫ್ಟ್ ಆದ ಕಡುಬು ರೆಡಿ ಆಗುತ್ತೆ. ಒಂದು ಹದಿನೈದು ನಿಮಿಷ ಈ ಥರ ಸ್ಟೀಮ್ ಮಾಡಿದ್ಮೇಲೆ ಸಾಫ್ಟಾಗಿ ಬರುತ್ತೆ ನೋಡಿ. ಎಲ್ಲಿ ಹೆಚ್ಚು ಅಂಟ್ಕೊಂಡಿಲ್ಲ. ಈ ಥರ ಎಲೆಯಲ್ಲಿ ಈ ಥರ ಸ್ಟೀಮ್ ಮಾಡಿ ತೆಗೆದು ತೋರಿಸ್ತೀನಿ ನೋಡಿ. ಎಷ್ಟು ಚೆನ್ನಾಗಿ ಸ್ಟೀಮ್ ಮಾಡುತ್ತೆ ಅಷ್ಟು ಒಳ್ಳೆ ಕಡುಬು ರೆಡಿ ಆಗುತ್ತೆ ನೋಡಿ. ಗುಮ್ ಅಂತ ಇರುತ್ತೆ. ಬಾಳೆ ಎಲೆ ಅಲ್ವಾ ಇದು, ಸಾರಿ ಅರಿಶಿಣ ಎಲೆ ಅಲ್ವಾ. ನೋಡಿ, ಈ ಥರ ನಾನು ನೈವೇದ್ಯ ರೆಡಿ ಮಾಡಿದ್ದೆ. ಚಿತ್ರಾನ್ನ ಮಾಡಿದ್ದೆ, ಅದು ಬೆಳ್ಳುಳ್ಳಿ ಈರುಳ್ಳಿ ಏನು ಹಾಕ್ದೇನೆ ಚಿತ್ರಾನ್ನ ಮಾಡಿದ್ದೆ. ಅದೇನು ನಾರ್ಮಲ್ ಚಿತ್ರಾನ್ನ ಎಲ್ಲರಿಗೂ ಗೊತ್ತಿರುತ್ತೆ, ಅದು ತೋರಿಸಿಲ್ಲ. ಕಡಲೆಕಾಳು ಉಸುಳಿ ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಇರದೆ ಚಿತ್ರಾನ್ನ ಮತ್ತು ಮೋದಕ ಈ ಥರ ಕಡುಬು ಮಾಡಿದ್ದೆ ನೋಡಿ. ಈ ಮೂರು ತೋರಿಸ್ತಾ ಇದ್ದಾರೆ ನನ್ನ ಮಗಳು. ನೋಡಿ ಕಡುಬು ಎಷ್ಟು ಸಖತ್ತಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ friends. Thank you for watching.